ನಮಸ್ಕಾರ ಎಲ್ಲರಿಗೂ ಮತ್ತೊಮ್ಮೆ ದೀಪಾವಳಿಯ ಶುಭಾಶಯಗಳು ದೀಪಾವಳಿ ಅಂದರೆ ಬೆಳಕಿನ ಹಬ್ಬ ಬೆಳಕು ಹೆಚ್ಚಾಗಬೇಕು ಪ್ರಕಾಶ ಹೆಚ್ಚಾಗಬೇಕು ಸೊ ನಾಡಿನ ಎಲ್ಲ ಕಡೆ ಬೆಳಕು ಹೆಚ್ಚಾಗಲಿ ಅಂಧಕಾರ ದೂರ ಹೋಗಲಿ ಅಂತ ನಾವೆಲ್ಲರೂ ಕೂಡ ಹಾರಿಸೋಣ ನಿನ್ನೆ ಬೆಂಗಳೂರಿನ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ವೈಟ್ ಟಾಪಿಂಗ್ ಅಂತಹ ಕಾಮಗಾರಿಗಳನ್ನ ಕಾಮಗಾರಿಗಳಿಗೆ ರಾಜ್ಯದ ಮುಖ್ಯಮಂತ್ರಿಗಳು ಚಾಲನೆ ಕೊಟ್ಟರು ಇದು ಒಂದು ಒಳ್ಳೆಯ ಕಾರ್ಯ ಇದು ಹಾಗೆ ಮಾತಾಡುವಾಗ ಒಂದು ಹೇಳಿದ್ದಾರೆ ಇನ್ನೊಂದು ವಾರದಲ್ಲಿ ಬೆಂಗಳೂರಿಗೆಲ್ಲ ಟಾರ ಹಾಕ್ಬಿಡ್ತೀವಿ ಅಂತ ಅದು ಒಂದು ಸ್ವಾಗತಾರ್ಹ ಆದರೆ ಅವರು ಎರಡು ವಿಚಾರಗಳನ್ನ ನಿನ್ನೆ ಹೇಳಿದ್ದಾರೆ ಎರಡು ಸಂಬೋಧನೆಗಳನ್ನ ಸನ್ಮಾನ್ಯ ಸಿದ್ದರಾಮಯ್ಯನವರು ಸಾವಿರದ ಒಂಬೈನೂರ ಎಂಬತ್ತನೇಸ್ನಲ್ಲಿ ಮೊದಲನೇ ಬಾರಿ ಚುನಾವಣೆ ನಿಂತರು ಲೋಕಸಭೆಗೆ ಎಂಬತ್ತ್ಮೂರನೇಸಲ್ಲಿ ಮೊದಲನೇ ಬಾರಿ ವಿಧಾನಸಭೆಗೆ ಪ್ರವೇಶ ಮಾಡಿದ್ರು ಕನ್ನಡ ಕಾವಲು ಪ್ರಾಧಿಕಾರ ಅದಕ್ಕೆ ಅಧ್ಯಕ್ಷರಾಗಿದ್ದರು ಆಮೇಲೆ ಸಚಿವರಾದರು ಸುಮಾರು ಎಂಟು ಸಲ ಗೆದ್ದಿದ್ದಾರೆ ಎರಡು ಸಲ ಪಾರ್ಲಿಮೆಂಟ್ ನಿಂತಿದ್ದಾರೆ ಎರಡು ಸಲ ಮುಖ್ಯಮಂತ್ರಿಗಳಾಗಿದ್ದಾರೆ ಎರಡು ಸಲ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ ಒಂದು ದಾಖಲೆ ಕೂಡ ಸಂಖ್ಯೆಯಲ್ಲಿ ಬಡ್ಜೆಟ್ನ ಮನುಷ್ಯರ ಹೆಗ್ಗಳಿಕೆ ಹೊಂದಿದ್ದಾರೆ ಇದರ ಬಗ್ಗೆಲ್ಲೂ ಕೂಡ ನಮಗೆ ಅವ್ರ ಬಗ್ಗೆ ಗೌರವ ಇದೆ ಆದರೆ ನಿನ್ನೆ ಮಾತಾಡುವಾಗ ಬೆಂಗಳೂರು ದಕ್ಷಿಣ ಲೋಕಸಭಾ ಸದಸ್ಯ ತೇಜಸ್ವಿ ಸೂರ್ಯರವರು ಆ ಕಾರ್ಯಕ್ರಮದಲ್ಲಿ ಇರಲಿಲ್ಲ ಅದೇ ಥರ ಪಿ ಸಿ ಮೋಹನವ್ರಲ್ಲ ಯಾರೂ ಇರಲಿಲ್ಲ ಆ ಸಮಯದಲ್ಲಿ ಮಾತಾಡ್ತಾ ಸಿದ್ದರಾಮಯ್ಯನವರು ತೇಜಸ್ವಿ ಸೂರ್ಯ ಅವ್ರನ್ನ ನಾನು ಅವರ ತೇಜಸ್ವಿ ಸೂರ್ಯನೆಲ್ಲ ಅವರು ಅಮವಾಸೆ ಸೂರ್ಯ ಅಂತ ಕರೆದಿದ್ದಾರೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಖಾಲಿ ಡಬ್ಬ ಅಂತ ಹೇಳಿದ್ದಾರೆ ಎರಡು ಸಲ ಮುಖ್ಯಮಂತ್ರಿ ಆಗಿ ಎರಡು ಸಲ ವಿರೋಧ ಪಕ್ಷದ ನಾಯಕರಾಗಿ ಬಡ್ಜೆಟ್ಗಳನ್ನ ಮಂಡಿಸಿ ಇಷ್ಟು ಸುದೀರ್ಘ ಅನುಭವ ಇರೋರಿಗೆ ಇನ್ನೊಬ್ಬ ಜನಪ್ರತಿನಿಧಿ ಬಗ್ಗೆ ಯಾವ ರೀತಿ ಮಾತಾಡಬೇಕು ಅನ್ನಷ್ಟು ವಿವೇಕ ಇಲ್ಲದೆ ಇರೋದು ಒಂದು ದುರದೃಷ್ಟ ಇದು ತೇಜಸ್ವಿ ಸೂರ್ಯ ಯಾವುದೋ ವಾಮ ಮಾರ್ಗದಿಂದ ಎಂ ಪಿ ಆಗಿರೋರಲ್ಲ ಎರಡು ಬಾರಿ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಮತದಾರರಿಂದ ಇರುವ ಕ್ಷೇತ್ರದಲ್ಲಿ ಆಯ್ಕೆಯಾಗಿ ಬಂದಿರೋರು ಮತ್ತು ಲೋಕಸಭೆಯಲ್ಲಿ ಕೂಡ ಅನೇಕ ಸಂದರ್ಭದಲ್ಲಿ ತಮ್ಮ ಮಾತಿಂದ ಬೇರೆ ಬೇರೆ ವಿಷಯಗಳ ಬಗ್ಗೆ ಅವರು ತಿಳಿಸಿರೋ ವಿಚಾರದಿಂದ ಜನಕ್ಕೆ ಗುರುತಿದ್ದಾರೆ ಮತ್ತೆ ಆಪರೇಷನ್ ಸಿಂಧೂರ ನಂತರ ನಮ್ಮ ದೇಶದ ಎಲ್ಲ ಎಂ ಪಿಗಳ ನಿಯೋಗ ಬೇರೆ ಬೇರೆ ದೇಶಕ್ಕೆ ಹೋಗಿ ಆಪರೇಷನ್ ಸಿಂಧೂರ ಬಗ್ಗೆ ಒಂದು ಪ್ರಮುಖ ನಿಯೋಗದಲ್ಲಿ ಕೂಡ ತೇಜಸ್ವಿ ಸೂರ್ಯ ಇದ್ರು ಹೀಗಿರುವಾಗ ಇನ್ನೊಬ್ಬ ಜನಪ್ರತಿನಿಧಿನ ಈ ರೀತಿ ಹೀ ಆಡಿಸಿ ಮಾತಾಡೋದು ಒಬ್ಬ ಮುಖ್ಯಮಂತ್ರಿಗೆ ಶೋಭೆ ತರೋದಲ್ಲ ಯಾವ ರೀತಿ ಅವರಿಗೆ ಸಿದ್ದರಾಮುಲ್ಲಾ ಖಾನ್ ಅಂತ ಹೇಳಿದ್ದು ತಪ್ಪೋ ಅದೇ ರೀತಿ ಇವರು ಇನ್ನೊಬ್ಬರು ಅವಾಸ್ಯ ಸೂರ್ಯ ಅಂತ ಹೇಳೋದು ಅಷ್ಟೇ ತಪ್ಪು ಮತ್ತೆ ಒಬ್ಬ ತಮ್ಮ ನಡವಳಿಕೆಯಿಂದ ಆ ಬೇರೆಯವರು ಕೂಡ ಈ ರೀತಿ ಇರಬೇಕು ಅಂತ ನೋಡುವ ಒಂದು ಸ್ಥಾನದಲ್ಲಿದ್ದಾರೆ ಅವರು ಹೀಗಿರುವಾಗ ನಮಗೆ ನಿಜವಾಗ್ಲೂ ಕೂಡ ಬೇಸರ ಆಯಿತು ಅಸೆಂಬ್ಲಿನಲ್ಲೂ ಕೂಡ ನಮಗೆಲ್ಲರೂ ಕೂಡ ವ್ಯಾಕರಣ ಹೇಳ್ಕೊಡೋ ಮೇಸ್ಟ್ ಅವರು ಸಂಧಿ ಸಮಾಸ ಆದರೆ ಬಹು ಗೊತ್ತಿಲ್ಲದೆ ಇರುವ ಏಕವಚನ ಮಿನಿಸ್ಟರ್ ಅವರು ಇವತ್ತು ಎಂ ಪಿ ಬಗ್ಗೆ ಮಾತಾಡಿದ್ದಾರೆ ಮೋದಿ ಬಗ್ಗೆ ಮಾತಾಡಿದಾರೆ ಮೋದಿ ಬಗ್ಗೆ ಬಹಳ ಮುಂಚೆನೂ ಕೂಡ ಏಕವಚನ ವಚನದಲ್ಲಿ ಮಾತಾಡ್ತಾ ಬಂದ ಯಾರ ಕೇಳಿದ್ರೆ ಹೇಳ್ತಾರೆ ನಾನು ಗ್ರಾಮೀಣ ಪ್ರದೇಶದಿಂದ ಬಂದಿರೋನು ನನ್ ಮುಂಚೆಯಿಂದ ಅಭ್ಯಾಸ ಯಾವತ್ತ ರಾಹುಲ್ ಗಾಂಧಿ ಅವ್ರ ಬಗ್ಗೆ ಏಕವಚನ ಮಾತಾಡುವ ಒಂದು ದಿಟ್ಟತನ ದಾಷ್ಟ್ಯತನ ತಾಕತ್ತು ತೋರಿಸ್ತಾರ ಶ್ರೀಮತಿ ಸೋನಿಯಾ ಗಾಂಧಿ ಅವ್ರ ಬಗ್ಗೆ ಏಕವಚನದಲ್ಲಿ ಮಾತಾಡ್ತಾರ ಇದು ನಂಗನ್ಸುತ್ತೆ ಇದು ಸೆಲೆಕ್ಟಿವ್ ಒಕ್ಯಾಬಲರಿ ಇದು ತನಗೆ ಯಾರು ಕಂಡ್ರೆ ಆಗೋದಿಲ್ಲ ಅವ್ರನ್ನ ಹೀ ಆಸೋದು ಅವಹೇಳನ ಮಾಡೋದು ಒಂದು ಚೂರು ಕಿಂಚಿತ್ತು ಕೂಡ ಗೌರವ ಕೊಡೋದು ಅವ್ರು ಎಷ್ಟು ಪ್ರಧಾನಮಂತ್ರಿ ಇರ್ಬೋದು ಒಬ್ಬ ಎಂ ಪಿ ಇರ್ಬೋದು ಅಥವಾ ಪ್ರತಿಪಕ್ಷದ ನಾಯಕ ಇರ್ಬೋದು ಒಬ್ಬ ಎಮ್ ಎಲ್ ಎದು ನಮ್ಮ ಕ್ಷೇತ್ರದ ಒಬ್ಬ ಪೌರ ಕಾರ್ಮಿಕನು ಕೂಡ ಗೌರವದಿಂದ ಕಾಣಬೇಕು ಅನ್ನೋದು ನಮ್ಮೆಲ್ಲರಿಗೂ ಕೂಡ ತಿಳಿಲೇ ಇರಬೇಕಾದ ಒಂದು ವಿವೇಕ ಅವರು ಪುರ ಮನುಷ್ಯರು ಅವರು ಒಂದು ಕೆಲಸ ಮಾಡ್ತಾರೆ ಸೊ ನನಗನ್ಸುತ್ತೆ ಮುಖ್ಯಮಂತ್ರಿಗಳಿರಲಿ ಅಥವಾ ಮುಂದೆ ಮುಖ್ಯಮಂತ್ರಿ ಆಗಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡಿರುವ ಉಪಮುಖ್ಯಮಂತ್ರಿಗಳಿರಬೇಕು ಈ ರೀತಿ ಬೇರೆಯವ್ರಿಗೆ ಹೀ ಮಾತಾಡೋದು ಅವಹೇಳನ ಮಾತಾಡೋದು ಇದು ಶೋಭೆ ತರೋದಿಲ್ಲ ಮತ್ತೆ ಬೇರೆಯವ್ರಿಗೆ ಒಂದು ಕೆಟ್ಟ ದಾರಿ ಕೆಟ್ಟ ಪರಂಪರೆಯನ್ನು ಹಾಕ್ಕೊಟ್ಟಾಗತ್ತೆ ಹಿಂದೆ ನಂಜೇಗೌಡರು ಇದ್ದರು ಹೆಚ್ ಎನ್ ನಂಜೇಗೌಡರು ಮೈಸೂರು ಆಯ್ಕೆ ಆಗಿದ್ರು ನಮ್ಮ ದಯ ನಮ್ಮ ರಾಜ್ಯದ ನೀರಾವರಿ ತಜ್ಞರು ಅವರು ಸಲ ಅಸೆಂಬ್ಲೀಲಿ ಹೇಳಿದರು ಮುಖ್ಯಮಂತ್ರಿಗಳೇ ನಮ್ಮ ಊರ ಕಡೆ ಒಂದು ಮಾತಿದೆ ಮೇಷ್ಟ್ರೆ ನಿಂತ್ಕೊಂಡು ಮೂತ್ರ ವಿಸರ್ಜನೆ ಮಾಡಿದ್ರೆ ಮಕ್ಕಳೆಲ್ಲ ಓಡಾಡ್ಕೊಂಡು ಮೂತ್ರ ವಿಸರ್ಜನೆ ಮಾಡ್ತಾರೆ ಅಂತ ಈ ಮಾತನ್ನ ನಾವೆಲ್ಲ ನಾಪ್ ಕಟ್ಕೋಬೇಕು ಒಬ್ಬ ನಾಡಿನ ಹಿರಿಯ ಯಾವ ರೀತಿ ನಡ್ಕೊಳ್ತಾರೆ ಯಾವ ರೀತಿ ಮಾತಾಡ್ತಾರೆ ಅಂತ ಅವರ ಅನುಯಾಯಿಗಳು ಅಥವಾ ಪ್ರಜೆಗಳು ಜನತೆ ಅದನ್ನು ನೋಡ್ತಾ ಇರ್ತಾರೆ ಇದರಿಂದ ತೇಜಸ್ವಿ ಸೂರ್ಯ ಅವರ ಇಮೇಜ್ ಏನು ಧಕ್ಕೆ ಬರೋಲ್ಲ ಇದರಿಂದ ಧಕ್ಕೆ ಬರೋದು ಯಾರು ಈ ಮಾತುಗಳನ್ನ ಈ ರೀತಿ ಹೀಹಾರಿಸಿದ್ರೆ ಅವ್ರಿಗೆ ಧಕ್ಕೆ ಬರುತ್ತೆ ಸೊ ಅದಕ್ಕೋಸ್ಕರ ಇವತ್ತು ನನಗೆ ಮಾಧ್ಯ ನಿನ್ನೆನೇ ಸಾಮಾಜಿಕ ಜಾಲತಾಣದಲ್ಲಿ ನೋಡಿದ್ದೆ ಇವತ್ತು ಪೇಪರಲ್ಲಿ ನೋಡಿದ್ಮೇಲೆ ಮಾಧ್ಯಮಗಳಲ್ಲಿ ನೋಡಿದ್ಮೇಲೆ ನನಗನ್ನಿಸ್ತು ಇದ್ಯಾಕೋ ಯಾಕೋ ಸರಿ ಹೋಗ್ತಾ ಇಲ್ಲ ನಮ್ಮ ರಾಜ್ಯದ ಸಾರ್ವಜನಿಕ ಸಂವಾದ ಇರ್ಬೋದು ಸಾರ್ವಜನಿಕ ಈ ಒಕ್ಯಾಬುಲರಿ ಮತ್ತು ಗ್ರಾಮರ್ ಸಂಭಾಷಣೆ ಸಂಬೋಧನೆ ಇದು ಯಾಕೋ ಸರಿಯಾದ ದಿಕ್ಕಿನಲ್ಲಿ ಹೋಗ್ತಾ ಇಲ್ಲ ಇದು ಹೀಗೆ ಆಗ್ತಾ ಹೋದರೆ ನೀವೊಂದು ಹೇಳ್ತೀರಾ ಅವ್ರು ಇನ್ನೊಂದು ಹೇಳ್ತಾರೆ ಅವ್ರು ಇನ್ನೊಂದು ಹೇಳ್ತಾ ಇದು ಬೆಳೀತಾ ಹೋಗುತ್ತಿದ್ದು ಸ್ವಲ್ಪ ಸಾರ್ವಜನಿಕ ಒಂದು ಜೀವನದಲ್ಲಿ ನಾವೆಲ್ಲರೂ ಕೂಡ ಮೇಲ್ಪಂಕ್ತಿ ಆಗೋ ರೀತಿನಲ್ಲಿ ಸ್ವಲ್ಪ ಗೌರವಯುತವಾಗಿ ಮಾತಾಡೋದು ಇವತ್ತಿನ ಅಗತ್ಯ ಅಂತ ಹೇಳ್ತೀನಿ ಅದನ್ನು ಈ ಮೂಲಕ ಎಲ್ಲರ ಜೊತೆ ಹಂಚ್ಕೊಳ್ತಾ ಇದ್ದೀನಿ ನಮಸ್ಕಾರ